ಉಗ್ರರ ದಾಳಿಯನ್ನ ಖಂಡಿಸಿ ಮೇಣದ ಬತ್ತಿ ಹಿಡಿದು ಪ್ರತಿಭಟನೆ. ಕಾಶ್ಮೀರದ ಪಹಲ್ದಾಮ್ ಬಳಿಯ ಬೈಸರನ್ ಕಣಿವೆಯಲ್ಲಿ ಅಮಾಯಕರ ಮೇಲೆ ಉಗ್ರರು ನಡೆಸಿದ ಗುಂಡಿನ ದಾಳಿಯನ್ನು ವಿರೋಧಿಸಿ ರೋಣ ನಗರದಲ್ಲಿಂದು ಗ್ಯಾರಂಟಿ ಸಮಿತಿ ರೋಣ ತಾಲೂಕು ಅಧ್ಯಕ್ಷ, ಪುರಸಭೆ ಸದಸ್ಯರು ಮಿಥುನ್ ಜಿ ಪಾಟೀಲ್ ಹಾಗೂ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಕ್ಷಯ್ ಐ ಪಾಟೀಲ್ ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ನೇತೃತ್ವದಲ್ಲಿ ಏಪ್ರಿಲ್ 23ರಂದು ಬುಧವಾರ ರಾತ್ರಿ 8 ಗಂಟೆಗೆ ಪಟ್ಟಣದ ಪೋತರಾಜನ ಸರ್ಕಲ್ನಲ್ಲಿ ಮೇಣದ ಬತ್ತಿ ಹಿಡಿದು ಪ್ರತ್ಯೇಕವಾಗಿ ಪ್ರತಿಭಟನೆ ಮಾಡಿದರು. ಪ್ರತಿಭಟನೆ ವೇಳೆ ಮಾತನಾಡಿದ ಮಿಥುನ್ ಜಿ ಪಾಟೀಲ್ ಅವರು, ಭಾರತೀಯರನ್ನ ಗುರಿಯಾಗಿಸಿ ದಾಳಿ ನಡೆಸಲಾಗಿದೆ. ಜನರನ್ನ ಕೊಲ್ಲುವ ಮುನ್ನ ಅವರ ಗುರುತರನ್ನ ಕೇಳಲಾಯಿತು ಅಂತ ದಾಳಿಯಲ್ಲಿ ಬದುಕುಳಿದವರು ಹೇಳಿದ್ದಾರೆ. ಇದೊಂದು ಉದ್ದೇಶಿತ ದಾಳಿ. ಈ ಘಟನೆಯನ್ನ ನಮ್ಮ ಪಕ್ಷ ತೀವ್ರವಾಗಿ ಖಂಡಿಸುತ್ತೆ. ಅಮಾಯಕರ ಮೇಲೆ ದಾಳಿ ಮಾಡಿದ ಭಯೋತ್ಪಾದಕರನ್ನ ಗುಂಡಿಕ್ಕಿ ಕೊಲ್ಲಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನಾಜ್ ಬೇಗಂ ಯಲಿಗಾರ್, ಮುತ್ತು ನವಲಗುಂದ, ಅಭಿಷೇಕ ನವಲಗುಂದ, ಮೈಲಾರಪ್ಪ ಚಳ್ಳಮರದ, ಸಂಜಯ್ ದೊಡ್ಡಮನಿ, ದುರ್ಗಪ್ಪ ಹಿರೇಮನಿ, ಯಮನವ್ವ ಜುಮ್ಮನ್ ಕಟ್ಟಿ ಸೇರಿದಂತೆ ಇನ್ನು ಅನೇಕರು ಪಾಲ್ಗೊಂಡಿದ್ದರು. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಾವು ಕಳಿಸಿರುವ ಸುದ್ದಿಯನ್ನು ಮೊದಲಿಗೆ ನೀವೇ ವೀಕ್ಷಣೆ ಮಾಡಿರಿ. ಸುದ್ದಿ ಮತ್ತು ಜಾಹೀರಾತುಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ 8050535679. Rashtra Kranti News, ನಾವು ನಿಮ್ಮೊಂದಿಗೆ. ವರದಿ ಸಂಪಾದಕರು ಅಂದಪ್ಪ ಮಾತರ್, ರಾಷ್ಟ್ರ ಕ್ರಾಂತಿ ನ್ಯೂಸ್, ರೋಣ.
ನಿನ್ನೆ ನಡೆದಂತಹ ಪಹಲ್ಗಾಮ್ನಲ್ಲಿ, ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ಒಂದು ದಾಳಿಯಲ್ಲಿ ನಮ್ಮ ದೇಶದ ಸುಮಾರು 30ಕ್ಕೂ ಹೆಚ್ಚು ಪ್ರಜೆಗಳು ಸಾವಿಗೀಡಾಗಿದ್ದು, ಇದು ಒಂದು ದುರಸ್ಥಿತಿ ಅಂತ ಪರಿಸ್ಥಿತಿ ಅಂತ ದುರ್ಘಟನೆಯ ಪರಿಸ್ಥಿತಿ ಅಂತ ಭಾವಿಸಬಹುದು. ಆ ಒಂದು ಭಯೋತ್ಪಾದಕರ ಅಟ್ಟಹಾಸದಲ್ಲಿ ಹುತಾತ್ಮರಾದಂತಹ ಎಲ್ಲ ಪ್ರಜೆಗಳಿಗೆ ಒಂದು ಚಿರಶಾಂತಿಯನ್ನ ಕೋರುವ ಉದ್ದೇಶದಿಂದ ಇಂದು ನಮ್ಮ ರೋಣ ನಗರದಲ್ಲಿ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಮತ್ತು ಎಲ್ಲ ಹಿರಿಯರ ನೇತೃತ್ವದಲ್ಲಿ ಮತ್ತು ಎಲ್ಲ ಯುವಕರ ನೇತೃತ್ವದಲ್ಲಿ ಈ ಒಂದು ಭಯೋತ್ಪಾದಕ ದುರ್ಘಟನೆಯಲ್ಲಿ ಸಾವಿಗೀಡಾದಂತಹ ಪ್ರಜೆಗಳಿಗೆ ಚಿರಶಾಂತಿ ಕೋರುವಕ್ಕೋಸ್ಕರ ಈ ಒಂದು ಕ್ಯಾಂಡಲ್ ಅನ್ನ ಬೆಳಗಿಸುವುದ್ರ ಮುಖಾಂತರ ಮೌನ ಪ್ರತಿಭಟನೆಯನ್ನ ನಮ್ಮ ಸನ್ಮಾನ್ಯ ಶ್ರೀ ಮಿಥುನ್ ಜಿ ಪಾಟೀಲ್ ಹಾಗೂ ಅಕ್ಷಯ್ ಪಾಟೀಲ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದು, ಹುತಾತ್ಮರಾದಂಥ ಪ್ರಜೆಗಳಿಗೆ 2 ನಿಮಿಷಗಳ ಕಾಲ ಮೌನಾಚರಣೆಯನ್ನ ಮಾಡುವುದರ ಮುಖಾಂತರ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋಣ. ದಯವಿಟ್ಟು ಎಲ್ಲ ಹಿರಿಯರು ಮತ್ತು ಯುವಕರು ಹುತಾತ್ಮರಾದಂತಹ ಪ್ರಜೆಗಳಿಗೆ 2 ನಿಮಿಷಗಳ ಕಾಲ ಮೌನಾಚರಣೆಯನ್ನ ಕೋರೋಣ. ಮೌನ ಪ್ರಾರಂಭ. ಈ ಒಂದು ಕ್ಯಾಂಡಲ್ ಅನ್ನ ಬೆಳಗಿಸುವುದ್ರ ಮುಖಾಂತರ ಮೌನ ಪ್ರತಿಭಟನೆಯನ್ನ ಮಾಡಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸುತ್ತಾ, ಈ ಒಂದು ಪ್ರತಿಭಟನೆಯನ್ನ ಉದ್ದೇಶಿಸಿ ನಮ್ಮೆಲ್ಲರ ನಾಯಕರಾದಂತ ಸನ್ಮಾನ್ಯ ಶ್ರೀ ಮಿಥುನ್ ಸಿ ಪಾಟೀಲ್ ಸಾಹೇಬರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ವಿನಂತಿಸ್ಕೋತೇನೆ.
ಅಂತ ನಮ್ಮ ದೇಶದ ಒಂದು ದೊಡ್ಡ ಕೃತ್ಯ ಅದು ನಮ್ಮ ಜಮ್ಮು ಕಾಶ್ಮೀರ ರಾಜ್ಯದ ಒಂದು ಉದ್ಮಾ ಗ್ರಾಮದಲ್ಲಿ ನಮ್ಮ ಭಾರತೀಯ ಪ್ರಜೆಗಳಿಗೆ ಭಯೋತ್ಪಾದಕರು ಬಹಳ ಕ್ರೂರವಾಗಿ ಗುಂಡುಕ್ಕಿ ಅವ್ರನ್ನ ಒಂದು ಮಾಡಿದಂಥ ಒಂದು ಇದನ್ನ ನಾವು ಇವತ್ತು ನಮ್ಮ ರೋಣ ಬ್ಲಾಕ್ ಕಾಂಗ್ರೆಸ್ ಮತ್ತು ನರೇಗಲ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಾವು ಬಹಳ ಈ ಕೃತ್ಯವನ್ನ ಬಹಳ ಒಂದು ಕ್ರೂರವಾಗಿ ಖಂಡಿಸ್ತಕ್ಕಂಥದ್ದು. ಇವತ್ತು ಬಹಳ ಇದೊಂದು ದೊಡ್ಡ ಅನ್ಯಾಯ, ಭಯೋತ್ಪಾದಕರು ಮಾಡಿದಂಥ ಒಂದು ಈ ಕೃತ್ಯವನ್ನ ನಾವು ಕಡಾಖಂಡಿತವಾಗಿ ನಮ್ಮ ದೇಶದ ಒಂದು ಹಿತರಕ್ಷಣೆ ಪರವಾಗಿ ನಾವು ಏನು ಮಾಡಿದಂಥ ಒಂದು ಕ್ರೂರವನ್ನ ಖಂಡಿಸಿ ಇವತ್ತು ಅಂತ ಮಾಡಿದಂಥ ಎಲ್ಲ ಅಂತ ಇರ್ತಕ್ಕಂಥ ಭಯೋತ್ಪಾದಕರನ್ನ ಗುಂಡಿಕ್ಕಿ ಕೊಲ್ತಕ್ಕಂಥ ಸರ್ಕಾರ ಅವ್ರನ್ನ ಆದಷ್ಟು ಅವ್ರಿಗೆ ಎಲ್ಲಿ ಸಿಕ್ಕಲ್ಲ ಅದು ಅವ್ರನ್ನ ಇದನ್ನ ಮಾಡ್ತಕ್ಕಂಥದ್ದು ಇವತ್ತು ಸರ್ಕಾರ ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ಅಂತ ಇದರಲ್ಲಿ ಯಾರೇ ಭಯೋತ್ಪಾದಕರಿದ್ರು ಕೂಡ ಅವ್ರನ್ನ ಇದನ್ನ ಮಾಡ್ತಕ್ಕಂಥದ್ದು, ಅವ್ರನ್ನ ಕ್ರೂರವಾಗಿ ಇದು ಮಾಡ್ತಕ್ಕಂಥದ್ದು ನಾವೆಲ್ಲರನ್ನ ನಮ್ಮ ದೇಶದ ಎಲ್ಲರಲ್ಲೂ ನಾವೆಲ್ಲ ಬೇಡ್ಕೊಳ್ತೀವಿ. ಅದಕ್ಕೆ ಅಂತ ಕ್ರೂರ ಆಗ್ಬಾರ್ದು ಇಂಥವು ನಾವೆಲ್ಲ. ಯಾಕಂತಂದ್ರೆ ಯಾರೇ ಇವತ್ತು ಪ್ರಜೆಗಳಿಗೆ ಇಂಥ ಒಂದು ಅನ್ಯಾಯ ಆದಾಗ ನಾವು ಇಡೀ ದೇಶವು ಎಲ್ಲರೂ ಕೂಡ ನಾವು ಅದನ್ನ ನಾವು ಒಗ್ಗೂಡಿಸಿ ಇವತ್ತೆಲ್ಲರೂ ಕೂಡ ಅಂತ ಯಾರೇ ಪ್ರಜೆಗಳಿಗೆ ಆಗ್ಲಾರ್ದಂಗೆ ಇವತ್ತು ಸರ್ಕಾರವು ಕೂಡ ಅದನ್ನ ಕ್ರಮ ತೆಗೆದುಕೊಂಡು ಇವತ್ತು ಅಂತ ಒಬ್ಬ ಯಾವ ಪ್ರಜೆಗಳು ಇವತ್ತು ಆ ಇದರಲ್ಲಿ ಯಾರು ಇದಾಗಿದ್ದಾರೆ, ಮರಣವನ್ನು ಹೊಂದಿದ್ದಾರೆ, ಅವರೆಲ್ಲರಿಗೂ ಕೂಡ ಆತ್ಮ ಅವ್ರ ಕುಟುಂಬಕ್ಕೆ ಆ ಒಂದು ಆತ್ಮಶಾಂತಿ ಸಿಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಇವತ್ತು ನಮ್ ನಿಜವಾಗ್ಲೂ ಕೂಡ ಮಾತಾಡೋಕೆ ಆಗೋದಿಲ್ಲ. ಯಾಕಂತಂದ್ರೆ ಅಂತೊಂದು ಮಾಡಿದಂತ ಘಟನೆ ನಾವು ಅದನ್ನ ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದಕ್ಕೆ ಅಂತ ಒಂದು ನಡಿಲಾರ್ದಂಗೆ ಇವತ್ತು ಸರ್ಕಾರ ಇನ್ನೂ ಕೂಡ ಹೆಚ್ಚು ಇಂಥ ಇದನ್ನ ಇಟ್ಕೊಂಡು ಅಂತ ಯಾರೇ ಇದ್ರು ಕೂಡ ಅವ್ರ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಂಡು ಅವರಲ್ಲಿ ಇದು ಮಾಡ್ತಕ್ಕಂಥದ್ದು ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ಇವತ್ತೆಲ್ಲದೂ ಕೂಡ ಅದನ್ನ ಮಾಡ್ತಕ್ಕಂಥದ್ದು ಇವತ್ತು ನಾವೆಲ್ಲ ಕೇಳ್ಕೊಳ್ತೀವಿ. ಅದಕ್ಕೆ ಇವತ್ತು ನಾವಿಷ್ಟೇ ಆ ಭಗವಂತನಲ್ಲಿ ಕೇಳ್ಕೊಳ್ಳೋದು, ಯಾರು ಆ ಮೃತಪಟ್ಟ ಕುಟುಂಬದವರಿಗೆ ಇವತ್ತು ನಾವು ಅದಕ್ಕೆ ನಾವು ಅದು ಅವರ ಗೌರವದ ಇದರಿಂದ ಅವರಿಗೆ ನಾವು ಶಾಂತಿಯನ್ನ ಭಗವಂತನಲ್ಲಿ ಆ ಕುಟುಂಬಕ್ಕೆ ಅದು ಒಂದು ಆ ಶಕ್ತಿ ಬರೆಸ್ತಕ್ಕಂಥವನ್ನ ನಾವು ಕೇಳ್ಕೊಂಡು ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಎಲ್ಲ ಇವತ್ತು 30 ಅನೇಕ 25 30ಕ್ಕೂ ಹೆಚ್ಚು ಏನು ಇವತ್ತು ಇದು ಬಲಿದಾನ ಆಗಿದ್ದಾರೆ, ಅವರೆಲ್ಲ ಕುಟುಂಬಕ್ಕೆ ಆ ಶಾಂತಿಯನ್ನ ಕೋರುತ್ತಾ ಇವತ್ತು ನಮ್ಮೆಲ್ಲ ಒಂದು ಈ ಪ್ರತಿಭಟನೆಯನ್ನ ಇವತ್ತು ಸರ್ಕಾರ ಅದು ಹೆಚ್ಚು ಇಟ್ಕೊಂಡು ಅವರೆಲ್ಲರನ್ನೂ ಕೂಡ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಇದನ್ನ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಳ್ಬೇಕಂತ ಹೇಳಿ ನಮ್ಮ ನಮ್ಮ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಮತ್ತೆಲ್ಲ ಒತ್ತಾಯ ಮಾಡಿ ಇದನ್ನ ನಾವೆಲ್ಲ ಪ್ರತಿಭಟಿಸ್ತಾ ಇದ್ದೇವೆ.
ದಾಳಿಯಲ್ಲಿ ಹುತಾತ್ಮರಾದಂಥ ಎಲ್ಲ ಪ್ರಜೆಗಳಿಗೆ ಒಂದು ಚಿರಶಾಂತಿಯನ್ನು ಕೋರಿ, ಅದೇ ರೀತಿ ಗಾಯಾಳುಗಳಾದಂತಹ ಪ್ರಜೆಗಳು ಆದಷ್ಟು ಬೇಗ ಗುಣಮುಖರಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸುತ್ತಾ, ಈ ಒಂದು ಕ್ಯಾಂಡಲ್ ಬೆಳಗಿಸೋದ್ರ ಮುಖಾಂತರ ಮೌನ ಪ್ರತಿಭಟನೆಯನ್ನ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ರೋಣ ನಗರದ ಹಿರಿಯರು ಮತ್ತು ನಾಯಕರು, ಮುಖಂಡರು, ಎಲ್ಲ ಯುವಕರಿಗೆ ಮತ್ತೊಂದು ಸಾರಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ಈ ಕ್ಯಾಂಡಲ್ಗಳನ್ನ ಈ ಕಟ್ಟೆ ಮೇಲೆ ಅಂಟಿಸ್ಬೇಕಂತೇಳಿ ವಿನಂತಿಸ್ಕೋತೀನಿ.